ಇದೊಂದು ಸಮಾಜದ ಕೂಟದ ಒಂದು ಜಾತ್ರೆ ಆದರೂ ಸಹ ಪ್ರತಿಯೊಬ್ಬರಿಗೂ ತನ್ನದೇ ಆದಂಥ ಧಾರ್ಮಿಕ ಪದ್ಧತಿಗಳಿದೆ ಅದು ನಮ್ಮ ದೇಶದ ಪರಂಪರೆ ಭಾರತ ದೇಶದಲ್ಲಿ ದೇಶದ ಉದ್ದಗಲಕ್ಕೂ ಸಹ ಧಾರ್ಮಿಕವಾದಂಥ ಅನೇಕ ಸಂಸ್ಕಾರ ಮತ್ತು ಪದ್ಧತಿಯನ್ನು ನಡೆಸ್ಕೊಂಡ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಪರಂಪರೆ ನಮ್ಮೆಲ್ಲರ ಕರ್ತವ್ಯ ನಮ್ಮೆಲ್ಲರೂ ಸಹ ಇವತ್ತಿನ ಈ ನೆಲದಲ್ಲಿ ಏನಾದರೂ ಒಂದಷ್ಟು ಇಷ್ಟೊಂದು ದ್ವೇಷ ಹಸಿರ ತುಂಬಿಕೊಂಡಿರ್ತಕ್ಕಂಥ ವ್ಯವಸ್ಥೆ ಒಂದಷ್ಟು ಒಳ್ಳೇದಾಗ್ತಾ ಇದೆ ಸಿದ್ದರಾಮಯ್ಯವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಶಕ್ತಿ ಬರುತ್ತೆ ಅಂದ್ರೆ ಇಂಥ ಬಹಳಷ್ಟು ಜವಾಬ್ದಾರಿಯನ್ನ ತಗೊಂಡು ಈ ಭಾಗದ ಅಭಿವೃದ್ಧಿಗೆ ಹೇಗಾಯ್ತು ಅನ್ನೋದೇ ನಮ್ಗೆ ಗೊತ್ತಾಗಲಿಲ್ಲ ಅಷ್ಟರ ಮಟ್ಟಿಗೆ ಈ ಭಾಗದ ಈ ಊರಿನ ಎಲ್ಲ ಅಭಿವೃದ್ಧಿ ಕೆಲಸಗಳು ಕೇಳಿದ್ದೆಲ್ಲವನ್ನೂ ಎಲ್ಲವನ್ನೂ ಮಾಡಿದ್ರು ಅದೇ ರೀತಿ ಜಿಲ್ಲಾಧಿಕಾರಿಗಳು ನಮ್ಮ ಎಸ್ ಪಿ ಸಹ ಅವರೇ ಸದಾ ನಿಂತು ಮುಖ್ಯಮಂತ್ರಿಗಳ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಲಿಕ್ಕೆ ಶ್ರಮಿಸಿದ್ದಾರೆ ಅದೇ ರೀತಿ ತಾಲೂಕಿನ ಎಲ್ಲ ಪಂಚಾಯತಿ ಇರ್ಬೋದು ಇನ್ನಿತರೆ ಮುಖಂಡಗಳಿರ್ಬೋದು ಪ್ರತಿಯೊಬ್ಬರೂ ಸಲ್ಲಿಸಿದ್ದೀರಾ ಪ್ರತಿಯೊಬ್ಬರೂ ಇದರಲ್ಲಿ ತಾವು ತಮ್ಮ ಸಮರ್ಪಣೆ ಮಾಡಿಕೊಂಡು ಎಲ್ಲರೂ ಭಾಳ ಕೆಲಸ ಮಾಡಿದ್ದೀರ ಭಾಳ ಯಶಸ್ವಿಯಾಗಿ ಫಂಕ್ಷನ್ ಮಾಡಿದ್ದೀರಾ ಇದಕ್ಕೆ ನನ್ನ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಜೊತೆಗೆ ನಾನು ಇಂಥ ಒಂದು ಪೂಜಾ ಸಂದರ್ಭದಲ್ಲಿ ಜಾತ್ರಾ ಸಂದರ್ಭದಲ್ಲಿ ರಾಜಕೀಯವನ್ನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ಆದರೆ ಬಹುಶಃ ರಾಜಕಾರಣ ಇಲ್ಲದೇ ಏನು ಇರಲಿಕ್ಕೆ ಸಾಧ್ಯ ಇಲ್ಲ ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಕ್ಷೇತ್ರ ಭಾಳ ಮುಖ್ಯವಾದ ಈ ದೇಶದ ಅಭಿವೃದ್ಧಿಗಿರಬಹುದು ಪ್ರತಿ ಒಂದು ಜನ ಕಲ್ಯಾಣ ಸ ಜನಸಾಮಾನ್ಯರ ಯೋಜನೆಗಳಿರ್ಬೋದು ಎಲ್ಲವೂ ಸಹ ಈ ಒಂದು ಡೆಮಾಕ್ರೆಸಿನಲ್ಲಿ ರಾಜಕೀಯ ವ್ಯವಸ್ಥೆಯಿಂದನೇ ಸದೃಢಗೊಳ್ಬೇಕಾಗಿರ್ತಕ್ಕಂಥದ್ದು ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ನಾನು ಬಹುಶಃ ನಾಗಮಾಲದಲ್ಲಿ ನಾನು ರಾಜಕೀಯಕ್ಕೆ ಬಂದ ಮೇಲೆ ನಾನು ಶಾಸಕರಾದ ಮೇಲೆ ಈ ತರದ ಒಂದು ಸಮಾಜದ ಕಾರ್ಯಕ್ರಮ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಒಂದಷ್ಟು ದೇವಲಾಪದಲ್ಲಿ ನಮ್ಮ ಮಾಜಿ ಕಾರ್ಪೊರೇಟ್ರು ಮಾಡಿದ್ರು ಒಂದು ಸರಳವಾದಂತಹ ಸಮಾರಂಭ ಬೀರೇಶ್ವರದಲ್ಲಿ ಮರಿಯಪ್ಪನವರು ಹುಟ್ಟಿ ಇಲ್ಲಿ ಶಾಸಕರಾಗಿ ಮೈಸೂರಿನಲ್ಲಿ ಶಾಸಕರಾಗಿ ಹಣಕಾಸಿನ ಸಚಿವರಾಗಿದ್ದಂಥದ್ದು ಇತಿಹಾಸ ಗೊತ್ತು ಶಿಬಿರೇಗೌಡರು ಸಹ ಅದೇ ರೀತಿ ಶಾಸಕರಾಗಿ ಅವರು ಸಹ ಇವತ್ತು ಅವ್ರ ಮಗಳು ಇಲ್ಲೇ ಕೂತಿದ್ದಾರೆ ಇದನ್ನು ಸಹ ನಿಮ್ಮೆಲ್ಲರಿಗೂ ಗೊತ್ತಿದೆ ಅದೇ ರೀತಿ ನಮ್ಮ ಮಾಧವ್ ಗೌಡ ಇರ್ಬೋದು ಶಂಕರೇಗೌಡರು ಶಂಕರಗೌಡ ಇರ್ಬೋದು ಸಿಂಗಾರಿಗೌಡ ಇರ್ಬೋದು ಕೃಷ್ಣಪ್ಪನವ್ರು ಇರ್ಬೋದು ಈ ರೀತಿ ನಮ್ಮ ಶಿವರಾಮಗೌಡರು ಇಲ್ಲೇ ಕೂತಿದ್ದಾರೆ ಸಾಕಷ್ಟು ಜನ ಶಾಸಕರಾಗಿ ಈ ತಾಲೂಕಿನ ಹಿರಿಮೆಯನ್ನು ಗೌರವವನ್ನು ಹೆಚ್ಚಿಸಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ ಆದರೆ ಸಿದ್ದರಾಮಯ್ಯ ಬಹುಶಃ ಅಂತ ಒಂದು ಸರಳತೆ ಮತ್ತು ಹಳ್ಳಿಯ ಜನರ ಕಷ್ಟ ಮತ್ತು ಜನರ ಪರ ಕಾರ್ಯಕ್ರಮವನ್ನು ನಾನು ಯಾವುದೋ ಒಂದು ಗುರುಗಳ ಹತ್ರ ಭೇಟಿ ಮಾಡಿ ಆ ಸಂದರ್ಭದಲ್ಲಿ ಹೇಳಿದ್ರು ಸಿದ್ದರಾಮಯ್ಯನವರಿಗೆ ಅವ್ರ ನಂಬಿಕೆ ಇದೆಯೋ ಇಲ್ಲವೋ ಅವ್ರ ದೇವಸ್ಥಾನಕ್ಕೆ ಹೋಗಿ ಸಮರ್ಪಣೆ ಮಾಡ್ಕೋತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ ಆದರೆ ಅವ್ರು ಮಾಡೋ ಕೆಲಸ ಅವ್ರ ಕಾರ್ಯಕ್ರಮಗಳು ಸಾರ್ವಜನಿಕರಿಗೆ ಬಡವರಿಗೆ ತಲುಪುತ್ತಲ್ಲ ಅವರೆಲ್ಲರ ಆಶೀರ್ವಾದ ಅವರೆಲ್ಲರೂ ಕೇಳ್ತಕ್ಕಂಥ ನಮಗೆ ಒಂದು ಗುರುಗಳು ಬಹುಶಃ ಅದು ಎಲ್ಲ ಸಂದರ್ಭದಲ್ಲಿ ನೋಡಿದಾಗ ಸತ್ಯ ಅದು ಸತ್ಯ ಇವತ್ತು ಈ ತಾಲೂಕಿನಲ್ಲಿ ನನಗೆ ಭತ್ತ ಕಾರ್ನಲ್ಲಿ ಭತ್ತ ಮನೆಯಿಂದ ಹೆಲಿಕಾಪ್ಟ್ ಹೋಗೋವರೆಗೂ ಹೇಳ್ತಾ ಇದ್ದೆ ಏನೇ ಚಲರಾಯ ಸ್ವಾಮಿ ನೀನು ಹಿಂದೆ ಆರೋಗ್ಯ ಸಚಿವನಾಗಿ ಟ್ರಾನ್ಸ್ಪೋರ್ಟ್ ಸಚಿವನಾಗಿ ಇವತ್ತು ಕೃಷಿ ಸಚಿವನಾಗಿ ನನ್ನನ್ನು ಬಿಡದಲ್ಲಿ ಅನೇಕ ಇವತ್ತು ಮೆಡಿಕಲ್ ಕಾಲೇಜ್ ಖಾಲಿ ಕೆ ಎಸ್ ಆರ್ ಟಿ ಸಿ ಡಿವಿಜನ್ ಆಗಲಿ ಅಥವಾ ಕೃಷಿ ಯೂನಿವರ್ಸಿಟಿ ಆಗಲಿ ಈ ತಾಲೂಕಿನಲ್ಲಿ ಆಗ್ತಕ್ಕಂಥದ್ದು ಎಲ್ಲಕ್ಕೂ ಏನಾದ್ರು ಒಂದು ಹೋರಾಟ ಮಾಡಿ ಮಾಡಿಸ್ತೀಯ ಆದ್ರೆ ನಿಮ್ ಜಿಲ್ಲೆ ಜನ ನಿಮ್ ತಾಲೂಕು ಜನ ಇನ್ನೂ ನಿನ್ನ ಕಟ್ಟಪಟ್ಟು ಹಿಂದೆ ಮುಂದೆ ಜಗ್ತಾರಲ್ಲ ಅದಕ್ಕೆ ನಾನು ಹೇಳಿದೆ ಬಹುಶಃ ನಿಮ್ಮನ್ನು ಒಂದ್ಸಲಿ ಜನ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನನ್ನನ್ನು ಬಿಡಿ ನಿಮ್ಮನ್ನೇ ಸೋಲಿಸಿದಾರೆ ಏನು ಮಾಡ್ಲಿಕ್ಕೆ ಆಗಲ್ಲ ನಮ್ ದೂರ ಅಥವಾ ಕರ್ಮನೋ ಈ ತಾಲೂಕಿನ ಈ ಜಿಲ್ಲೆಯ ಸೇವೆ ಮಾಡ್ತಕ್ಕಂಥ ಕರ್ತವ್ಯ ನೀವ್ ಯಾವ ರೀತಿ ಏನೇ ಆದ್ರೂ ನಮ್ಮ ಕೆಲಸ ಮಾಡ್ಬೇಕು ಅಂತರೋ ಹಾಗೆ ನಿಮ್ ಜೊತೆ ನಾವು ಒಂದು ಕಲ್ತ್ಕೊಂಡಿದೀವಿ ನಮ್ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಜನಕ್ಕೆ ಉಳಿದ್ರು ಜನರು ತೀರ್ಮಾನಕ್ಕೆ ಬೇಡ ಜನ ಯಾಕ್ ಸೋಲಿಸೋರು ಯಾಕೆ ಕಲ್ಸೋರು ಅಂತ ಹೇಳಿ ನಾವು ಕೆಲ್ಸ ಕೇಳೋಂತ ಅಧಿಕಾರ ಇಲ್ಲ ಇವತ್ತು ನಾವು ನಿಮ್ಲಿಂದ ಇವತ್ತು ಬಿಳಿ ಮೂಲೆ ಕೆಲವು ಕೆಲವು ಭಾಗವಣಿಕೆ ಸೊ ಇನ್ನೂರ ಐವತ್ತು ಕೋಟಿ ಕಳೆದ ಬಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರೆ ಚದುರಾಯಸ್ವಾಮಿಯವರು ಎಮ್ ಎಲ್ ಎ ಆದರೆ ಕೆರೆ ತುಂಬಿಸುವಂಥ ಯೋಜನೆ ಮಂಜೂರು ಮಾಡಲ್ಲ ಅಂತ ತಿಳ್ಕೊಂಡು ಸೋಲಿಸ್ತು ಅಂತ ಕೆಲವರು ಹೇಳೋರು ಅವತ್ತು ಮಂಜೂರು ಮಾಡಿದಂಥ ಇನ್ನೂರ ಐವತ್ತು ಕೋಟಿ ಒಂದು ಗುಡೇವಸಳಿ ಲಿಫ್ಟ್ ಇರಿಗೇಷನ್ ಸ್ಕೀಮು ಇವತ್ತು ಕೆಆರ್ಪೇಟೆ ಕೆಲವೊ ಒಂದಷ್ಟು ಕೆರೆಗಳು ಚಂದ್ರಾಪೇಟೆನ ಒಂದು ಹತ್ತು ಕೆರೆಗಳು ಹೋದಂಥ ಎಪ್ಪತ್ತರಿಂದ ಹಂಡ್ರೆಡ್ ಕೆರೆಗಳು ನಾಗಮಂಗಲ ತಾಲೂಕಿಗೆ ಅವತ್ತು ಸಿದ್ದರಾಮಯ್ಯನ ರಿಕ್ವೆಸ್ಟ್ ಮಾಡಿ ನಾನು ಮಾಡಿಸ್ದಾಗಿ ಅದು ನಾಗಮಂಗಲದಲ್ಲಿ ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಸ್ಟಾರ್ಟ್ ಮಾಡೋಕ್ಕೂ ಆಗಲಿಲ್ಲ